ಪಾಕಿಸ್ತಾನ ಗಡಿಯಲ್ಲಿ ಮತ್ತೆ ಉಗ್ರರ ಕ್ಯಾಂಪ್ಗಳು ತಲೆ ಎತ್ತುತ್ತಾ ಇವೆ ಅನ್ನೋ ವರದಿಯ ನಡುವೆನೆ ಭಾರತೀಯ ಸೇನೆ ಬಿಗ್ ಸ್ಟೇಟ್ಮೆಂಟ್ ಕೊಟ್ಟಿದೆ. ಮುಂದೇನು ಭಾರತ ಹಾಗೂ ಪಾಕಿಸ್ತಾನ ನಡುವೆ ಸಂಘರ್ಷ ಆಗಬಹುದು ಅಂತ ಹೇಳಿದೆ. ಅಲ್ಲದೆ ಆಪರೇಷನ್ ಸಿಂಧೂರ್ ಟೈಮ್ನಲ್ಲಿ ನಾವು ಮೂರು ಶತ್ರುಗಳೊಂದಿಗೆ ಕಾದಾಡಿದ್ವಿ, ನಮ್ಮ ಮುಂದೆ ಮೂರು ಶತ್ರುಗಳಿದ್ರು ಅನ್ನೋ ಸ್ಫೋಟಕ ಹೇಳಿಕೆಯನ್ನ ಕೊಟ್ಟಿದೆ. ಒಂದು ಪ್ರೋಗ್ರಾಂನಲ್ಲಿ Deputy Chief of Army Staff Rahul Singh ಮಾತನಾಡ್ತಾ ಇದ್ರು. ಈ ವೇಳೆ ಈ ಎಲ್ಲ ಮಹತ್ವದ ಸ್ಟೇಟ್ಮೆಂಟ್ಸ್ ಕೊಟ್ಟಿದ್ದಾರೆ. ಆಪರೇಷನ್ ಸಿಂಧೂರ್ ವೇಳೆ ಭಾರತೀಯ ಸೇನೆಯ ಡೈರೆಕ್ಷನ್ ಹಾಗೂ ಮೂವ್ಮೆಂಟ್ಸ್ ಬಗ್ಗೆ ಚೀನಾ ಪಾಕಿಸ್ತಾನಕ್ಕೆ ರಿಯಲ್ ಟೈಮ್ನಲ್ಲಿ ಇನ್ಪುಟ್ಸ್ ಕೊಡ್ತಾ ಇತ್ತು. ಭಾರತ ಹೇಗೆ ದಾಳಿ ಮಾಡ್ತಾ ಇದೆ, ಭಾರತದ ಫೈಟರ್ ಜೆಟ್ಗಳು ಎಲ್ಲಿಂದ ಎಲ್ಲಿಗೆ ಮೂವ್ ಆಗ್ತಿವೆ, ಭಾರತದ ಕ್ಷಿಪಣಿಗಳು ಎಲ್ಲಿಂದ ಈಗ ಫೈರ್ ಆದವು, ಯಾವ ದಿಕ್ಕಿನಲ್ಲಿ ಬರ್ತಾ ಇದೆ, ಎಲ್ಲವನ್ನ ಚೀನಾ ಪಾಕಿಸ್ತಾನಕ್ಕೆ ಮಾಹಿತಿ ಕೊಡ್ತಾ ಇತ್ತು. ಟರ್ಕಿ ಕೂಡ ಪಾಕಿಸ್ತಾನಕ್ಕೆ ಸಪೋರ್ಟ್ ಮಾಡ್ತಾ ಇತ್ತು. ಅಲ್ಲದೆ ಚೀನಾ ಈ ತರ ಪಾಕಿಸ್ತಾನಕ್ಕೆ ಸಪೋರ್ಟ್ ಮಾಡೋದನ್ನ ನೋಡಿದ್ರೆ ನಮಗೇನು ಆಶ್ಚರ್ಯ ಆಗಲ್ಲ. ಬದಲಿಗೆ ಕಳೆದ 5 ವರ್ಷಗಳ ದಾಖಲೆ ತೆಗೆದು ನೋಡಿದ್ರೆ ಪಾಕಿಸ್ತಾನಕ್ಕೆ ಬೇಕಾದ 81% ಮಿಲಿಟರಿ ಹಾರ್ಡ್ವೇರ್ ಅನ್ನ ಚೀನಾನೇ ಪಾಕಿಸ್ತಾನಕ್ಕೆ ಕೊಟ್ಟಿದೆ. ಮಿಸೈಲ್, ಸ್ಫೋಟಕ, ಯುದ್ಧ ನೌಕೆ, ರೆಡಾರ್ ಎಲ್ಲವನ್ನ ಚೀನಾನೇ ಕೊಟ್ಟಿದೆ. ಅವರು ಪಾಕಿಸ್ತಾನವನ್ನ ತಮ್ಮ ಆಯುಧಗಳನ್ನ ಟೆಸ್ಟ್ ಮಾಡೋ ಲ್ಯಾಬ್ ತರ ಮಾಡ್ಕೊಂಡಿದ್ದಾರೆ. ಟರ್ಕಿ ಕೂಡ ಇಂಪಾರ್ಟೆಂಟ್ ರೋಲ್ ನಿಭಾಯಿಸಿದೆ. ಪಾಕಿಸ್ತಾನಕ್ಕೆ ಬೈರಕ್ತರ್ ಡ್ರೋನ್ ಸೇರಿ ಅವರು ಶಸ್ತ್ರಾಸ್ತ್ರಗಳನ್ನ ಕೊಟ್ಟಿದ್ದಾರೆ. ಮುಂದಿನ ಸಲ ಸಂಘರ್ಷ ಆದರೆ ಪಾಕಿಸ್ತಾನ ನಮ್ಮ ನಾಗರಿಕರನ್ನ ಗುರಿಯಾಗಿಸಿ ದಾಳಿ ಮಾಡಬಹುದು. ಪ್ರಸಕ್ತ ಆಗುಹೋಗುಗಳ ಎಲ್ಲ ಮಾಹಿತಿಗಾಗಿ Mast Maga ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.